ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಎಲ್ಲ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಇವತ್ತು ಗ್ರಾಹಕರಿಗೆ ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಹಾಲಿನ ಬಗ್ಗೆ ಇವತ್ತು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ವಿಶ್ವ ಹಾಲು ದಿನಾಚರಣೆ ಜೂನ್ ಒಂದು ಏನು ನಾವು ಆಚರಣೆ ಮಾಡ್ತೀವಿ. ಅಂದು ಅವತ್ತು ಇಡೀ ನಮ್ಮ ಮೈಸೂರು ಹಾಲು ಒಕ್ಕೂಟದ ವತಿಯಿಂದ ಬೈಕ್ ಜಾಥಾ ನಡೆಸೋದ್ರ ಮುಖಾಂತರ ಜಾಗೃತಿಯನ್ನು ಮೂಡಿಸ್ತು. ಇವತ್ತು ವಾರಕ್ಕೆ ವಾರದ ಅಂತ್ಯದಲ್ಲಿ ಪ್ರತಿದಿನ ಹತ್ತರ ಜೊತೆಗೆ ವಾರಾಂತ್ಯದಲ್ಲಿ ಅತಿ ಹೆಚ್ಚು ಚಾಮುಂಡಿ ತಾಯಿ ಭಕ್ತರು ಈ ಚಾಮುಂಡಿ ತಪ್ಪಲಿನಲ್ಲಿ ಬೆಟ್ಟ ಹತ್ತೋದ್ರಿಂದ ಅದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೋಸ್ಕರ ನಾವೆಲ್ಲ ಹಾಲಿನ ಉತ್ಪನ್ನಗಳಿಂದ ಮತ್ತು ಹಾಲಿಂದ ಏನೆಲ್ಲ ಪ್ರಯೋಜನ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅವರಿಗೆ ಮನದಟ್ಟು ಮಾಡಬೇಕು. ಜೊತೆಗೆ ಏನಿವತ್ತು ರೈತಾಪಿ ವರ್ಗದವರು ಇವತ್ತು ಹಾಲನ್ನ ಉತ್ಪಾದನೆ ಮಾಡ್ತಾರೆ, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಏನು ತಂಪು ಪಾನೀಯಗಳನ್ನ ಏನೋ ಜನ ಒಂಥರ ಶೋಕಿಯಾಗಿ ಅದನ್ನ ಉಪಯೋಗ ಮಾಡ್ಕೊಳ್ಳುವಂಥ ದಿನದಲ್ಲಿ ಆರೋಗ್ಯ ಹಾಳಾಗ್ತಿತ್ತು. ಅದರಿಂದ ಅದ್ರ ಬದಲು ನಂದಿನಿ ಹಾಲಿನ ಉತ್ಪನ್ನಗಳನ್ನ ಉಪಯೋಗ ಮಾಡಿದ್ರೆ ಆರೋಗ್ಯ ದೃಷ್ಟಿಯಿಂದ ಅತಿ ಭಾಳ ಮುಖ್ಯವಾಗ್ತದೆ. ಅದರಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಗ್ರಾಹಕರ ಮೇಲೆ, ರೈತಾಪಿ ವರ್ಗದ ಮೇಲೆ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಅರಿವು ಮೂಡಿಸ್ತಾ ಇದೀವಿ ಸರ್. ಇವತ್ತು ಇಲ್ಲ, ನಾವು ಯಾವಾಗಲೂ ಕ ಪದೇ ಪದೇ ವರ್ಷ ಅಂತ ಪೂರ್ತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾನೆ ಇರ್ತೀವಿ.
ಇವತ್ತೊಂದು ದಿವಸ ಮಾಡ್ಬಿಟ್ರೆ ಅರಿವು ಮೂಡುತ್ತಾ ಸರ್?
ಈ ಸಿಹಿ ಉತ್ಪನ್ನಗಳ ಕಾರ್ಯಕ್ರಮ ಒಂದು ದಿನ, ಜೂನ್ ಒಂದಿನ ಹಾಲಿನ ದಿನಾಚರಣೆ, ವಿಶ್ವ ಹಾಲು ದಿನಾಚರಣೆ ಒಂದಿನ, ಆಮೇಲೆ ಮತ್ತೆ ಈ ಬಿಡು ದಿನಗಳಲ್ಲಿ ಈ ಥರ ಬೆಟ್ಟದ ದಿನ, ಬೆಟ್ಟದ ಹತ್ರ ಒಂದ್ಸಲ, ಮತ್ತು ಮಹಿಳೆಯರನ್ನ ಕರೆದು ಹಾಲಿನ ಉತ್ಪನ್ನದಿಂದ ಅಡುಗೆಗಳನ್ನ ಮಾಡಿದ್ರೆ ಯಾವ ರೀತಿ ಪ್ರೋಟೀನ್ ಅಂಶ ಹೆಚ್ಚಾಗುತ್ತೆ ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮ ಮಾಡ್ತೀವಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನ ನಾವು ಇತ್ತೀಚಿನ ಮೂರು ವರ್ಷಗಳಿಂದ ನಿರಂತರ ಮಾಡ್ತಾನೆ ಇದ್ದೀವಿ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತೇನು ಇವತ್ತು ಗಾರ ಇವತ್ತು ಆರೋಗ್ಯ ಕ್ಷೀಣಿಸ್ತಾ ಇದೆ ಸಮಾಜದಲ್ಲಿ, ಅದನ್ನ ಉತ್ತಮಪಡಿಸ್ಕೋಬೇಕಂದ್ರೆ ನಂದಿನಿ ಉತ್ಪನ್ನಗಳನ್ನ ಹಾಲನ್ನ ಅತಿ ಹೆಚ್ಚು ಸೇವನೆ ಮಾಡಿದ್ರೆ ಹಾಲಿಂದ ಎಷ್ಟೆಲ್ಲ ಅನುಕೂಲಗಳಾಗ್ತದೆ ಅನ್ನೋದನ್ನ ಅರಿವು ಮೂಡಿಸ್ತಾ ಇದ್ದೀವಿ ಸರ್ ಅಷ್ಟು ನಾವು. ಇವತ್ತು ನೋಡಿ, ನಮ್ಮ ಒಕ್ಕೂಟದಲ್ಲಿ ಒಂಬತ್ತು ಲಕ್ಷ ಲೀಟ್ರ್ ಹಾಲು ದಾಟ್ತಾ ಇದೆ. ಸೀಸನ್ ಬರೋಷ್ಟರೊಳಗೆ ಹತ್ತು ಲಕ್ಷ ಲೀಟ್ರ್ ಹಾಲು ಬರ್ತದೆ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ಜೊತೆಗೆ ಸೇಲ್ಸಲ್ಲೂ ಅಷ್ಟೇ, ಇವತ್ತು ದಿನ ದಿನ ಗಣನೀಯವಾಗಿ ಹೆಚ್ಚಾಗ್ತಿದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಪ್ರತಿದಿನ ಹಾಲಿನ ಉತ್ಪನ್ನಗಳ ಬಗ್ಗೆ ಅರಿವು ಮೂಡಿಸೋದ್ರಿಂದ ಹಾಲಿನ ಸೇಲ್ಸ್ ಜಾಸ್ತಿ ಆಗ್ತದೆ. ಜೊತೆಗೆ ಹೊರ ರಾಜ್ಯದ ಸುಧಾ ನಂದಿನಿ ಬಗ್ಗೆ ಭಾಳಷ್ಟು ವಿಶ್ವಾಸ ಇರೋದ್ರಿಂದ ಅಲ್ಲೂ ಸುಧಾ ಭಾಳಷ್ಟು ಮಾರಾಟ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತಾಯಿದೆ ಸರ್. ಸರ್, ರೈತಾಪಿ ವರ್ಗದವರು ಈ ಮೂರು ವರ್ಷ ನಮ್ಮ ಬೋರ್ಡ್ ಅವಧಿಲಿ ರೇಟ್ನ ಅತಿ ಹೆಚ್ಚು ರಾಜ್ಯದಲ್ಲಿ ಇದರ ಅತಿ ಹೆಚ್ಚು ರೇಟ್ ಕೊಟ್ಟಿರೋದು ನಮ್ಮ ಮೈಸೂರು ಜಿಲ್ಲಾ ಒಕ್ಕೂಟದಿಂದ. ಒಳ್ಳೆ ದರವನ್ನು ಕೊಟ್ಟಿದ್ವಿ, ಪ್ರೋತ್ಸಾಹ ಸುಧಾ ಸರ್ಕಾರದಿಂದ ಬರ್ತಾ ಇದೆ. ಜೊತೆಗೆ ಅವ್ರಿಗೆ ಅನುಕೂಲ ಆಗೋಂಥದ್ದು ಹುಲ್ ಕಟಾವು ಮಾಡೋ ಮೆಷಿನ್ ಇರ್ಬೋದು, ಹಾಲು ಕರೆ ಮೆಷಿನ್ ಇರ್ಬೋದು, ರಬ್ಬರ್ ಮ್ಯಾಟ್ ಇರ್ಬೋದು, ಈ ಥರ ಅನೇಕ ಅನುಕೂಲಗಳನ್ನ ಮಾಡ್ಕೊಂಡಿದ್ದೀವಿ. ಜೊತೆಗೆ ಸರ್ಕಾರದಿಂದ ಸುಧಾ ಅನೇಕ ಕಾರ್ಯಕ್ರಮಗಳನ್ನ ಇತ್ತೀಚಿನ ದಿನಗಳಲ್ಲಿ ಹಮ್ಮಿಕೊಡ್ತಾ ಇದ್ದಾರೆ ಸರ್.
ಈಗ ಮೈಸೂರು ಹಾಲು ಒಕ್ಕೂಟದಲ್ಲಿ ನಮ್ಮಲ್ಲಿ ಸಾಕಷ್ಟು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ತಯಾರು ಮಾಡ್ತಿದ್ದೀವಿ. ಇದನ್ನು ಉತ್ಪಾದನೆ ಮಾಡೋದ್ರ ಜೊತೆಗೆ ಹೆಚ್ಚು ಮಾರುಕಟ್ಟೆ ಮಾಡೋದು ನಮ್ಮ ಮೊದಲ ಆದ್ಯತೆ. ಇದಕ್ಕೆ ಬಹುಮುಖ್ಯ ಕಾರಣ ಈಗಾಗಲೇ ಈಗಾಗಲೇ ಒಕ್ಕೂಟದಲ್ಲಿ ಒಂಬತ್ತರಿಂದ ಒಂಬತ್ತುವರೆ ಲಕ್ಷ ಲೀಟರ್ ಹಾಲಷ್ಟು ನಾವು ತಗೋತಾ ಇದ್ವಿ. ಈ ಒಂಬತ್ತುವರೆ ಲಕ್ಷ ಲೀಟರ್ ಹಾಲು ಕೂಡ ನಾವು ಇನ್ನು ಮಾರಾಟ ಮಾಡೋದು ನಮಗೆ ಒಂದು ದೊಡ್ಡ ಸವಾಲು. ಈ ಹಿನ್ನೆಲೆಯಲ್ಲಿ ಮೈಸೂರು ನಗರದಲ್ಲಿ ಬ ನಮ್ಮಲ್ಲಿ ಬರುವ ಎಲ್ಲ ಹಾಲನ್ನು ವಿವಿಧ ರೂಪದಲ್ಲಿ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ರೂಪದಲ್ಲಿ ಮಾರಾಟ ಮಾಡಬೇಕಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರದಲ್ಲಿ ಇಲ್ಲಿನ ಜನರಿಗೆ ನಂದಿನಿ ಉತ್ಪನ್ನಗಳ ಬಗ್ಗೆ ಅರಿವು ಹೆಚ್ಚು ಮೂಡಿಸಿ ಸಾಕಷ್ಟು ಈಗಾಗಲೇ ಚಟುವಟಿಕೆಗಳು ಹಮ್ಮಿಕೊಂಡಿದ್ವಿ. ಈ ಮೊದಲು ವಿಶ್ವ ಹಾಲಿನ ದಿನಾಚರಣೆ ದಿವಸ ನಾವು ಬೈಕ್ ಜಾಥಾ ಮಾಡಿದ್ವಿ. ಆಮೇಲೆ ನಮ್ಮ ಒಕ್ಕೂಟದಲ್ಲಿ ನಂದಿನಿ ಪಾಕ ಸ್ಪರ್ಧೆ ಹಮ್ಮಿಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಚಿತ್ರಕಲಾ ಸ್ಪರ್ಧೆ ಮಾಡ್ಕೋಬೇಕು ಅಂತ ನಾವು ಹಮ್ಮಿಕೊಂಡಿದ್ವಿ. ಹಾಗೂ ಶಾಲಾ ಅರಿವು ಕಾರ್ಯಕ್ರಮಗಳು ಕೂಡ ಈಗಾಗಲೇ ನಾವು ಸಾಕಷ್ಟು ಮಾಡಿದ್ದೀವಿ. ಆಮೇಲೆ ಡೋ ಡೋರ್ ಡೆಲಿವರಿ ಅಂದರೆ ಮನೆ ಮನೆ ಕ್ಯಾಂಪೇನ್ ಮಾಡಿ ಅರಿವು ಮೂಡಿಸೋ ಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಈ ಹಿನ್ನೆಲೆಯಲ್ಲಿ ಇದು ಒಂದು ವಿನೂತನವಾಗಿ, ಯಾಕೆಂದರೆ ಮೈಸೂರಿಗೆ ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವಸ್ಥಾನ ಎಲ್ಲರಿಗೂ ಭಾರಿ ಪ್ರಖ್ಯಾತಿ ಹೊಂದಿದೆ. ಇಲ್ಲಿ ಸಾಕಷ್ಟು ಜನರು ಕೂಡ ತುಂಬ ಬೆಳೆ ಬೆಳಿಗ್ಗೆ ಎಸ್ಪೆಷಲಿ ಭಾನುವಾರ ರಜಾದಿನಗಳು ಬರೋ ಹಿನ್ನೆಲೆಯಲ್ಲಿ ನಾವು ಕೂಡ ಜಾಥಾ ಮಾಡಿ ನಮ್ಮ ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನ ಅರಿವು ಮೂಡಿಸಿ ನಮ್ಮ ಉತ್ಪನ್ನ ಹೆಚ್ಚು ಮಾರಾಟ ಮಾಡೋದು ನಮ್ಮ ಉದ್ದೇಶ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಮೈಸೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಸಮಾಜದ ಸ್ವಸ್ಥವನ್ನು ಕಾಪಾಡಲು ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು, ಅದು ಉತ್ಕೃಷ್ಟ ದರ್ಜೆ ಹಾಲಿನ ಉತ್ಪನ್ನಗಳನ್ನು ನಮ್ಮ ಮೈಸೂರು ಹಾಲು ಒಕ್ಕೂಟ ಗ್ರಾಹಕರಿಗೆ ಕೊಡ್ತಾ ಇದೆ. ಅದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಇವತ್ತು ಒಂದು ವಿಶೇಷ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ನಿತ್ಯ ನಿರಂತರವಾಗಿ ಮೈಸೂರು ಹಾಲು ಒಕ್ಕೂಟ ಮತ್ತು ಕರ್ನಾಟಕ ಹಾಲು ಮಹಾಮಂಡಳ ಈ ರೀತಿ ಸಾರ್ವಜನಿಕ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಅದರ ಭಾಗವಾಗಿ ಇವತ್ತು ನಾವು ಚಾಮುಂಡಿ ಬೆಟ್ಟದ ಚಾಮುಂಡಿ ಬೆಟ್ಟದ ಪಾದದಲ್ಲಿ ಚಾಮುಂಡಿ ಮೆಟ್ಟಲನ್ನ ಹತ್ರ ಮುಖೇನ ಸಾರ್ವಜನಿಕರಿಗೂ ಸಹ ಒಂದು ಜಾಗೃತಿನ ಮೂಡಿಸೋ ಕಡೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ.
ಬೆಳಗಿನ ಶುಭಾಶಯಗಳು. ಮತ್ತು ನಂದಿನಿ ಉತ್ಪನ್ನಗಳನ್ನ ಹೆಚ್ಚು ಬಳಸಿ ಮತ್ತು ನ ಗ್ರಾಹಕರು ನಮ್ಮ ನಂದಿನಿ ಹಾಲನ್ನೇ ಬಳಸಿ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆರೋಗ್ಯಕ್ಕಾಗಿ ಆರೋಗ್ಯಕ್ಕಾಗಿ.